ಕಂಟೈನರ್ ಸಿನಿಮಾ ಅಂದರೆ ಇದು ಕೆಲಸದ ಕಾರ್ಮಿಕರು ತುಂಬ ಅಪಾಯದ ಸಿಕ್ಕಾಕೊಂಡ್ಬಿಡ್ತಾರೆ. ಈಗ ಇಂಥ ಟೆಕ್ನಾಲಜಿ ಇದ್ರೂ ನಾವು ನೋಡ್ತೀವಿ, ಮ್ಯಾನುವಲಲ್ಲಿ ಕಾರ್ಮಿಕರು ಉಸಿರುಗಟ್ಟು ಸಾಯ್ತಾರೆ, ಮತ್ತು ಅಪಾಯವಾದ ಕೆಲಸ ಕಾರ್ಯರು ಕೆಮಿಕಲಲ್ಲಿ ಇದು ಮಾಡ್ತಾರೆ. ಮತ್ತು ಈಗ ಎಲೆಕ್ಟ್ರಿಕ್ ಪೋಲಲ್ಲಿ ಅದು ಗೈಡೆನ್ಸ್ ಇದೆ, ಅವ್ರಿಗೆ ಗ್ಲೌಸ್ ಕೊಡಬೇಕು, ಮರದ ಎಣ್ಣೆ ಕೊಡಬೇಕು ಅಂತ. ಸ್ವಲ್ಪ ಹತಾಚುರಿ ಆದರೂ ಒಂದು ಅಮೂಲ್ಯ ಜೀವನ ಹೊಟ್ಟತ್ತದೆ. ಈ ಕಂಟೈನರ್ ಅಷ್ಟೇ. ಇದು ಕಂಟೈನರ್ ಅಂದರೆ ಒಂದು ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ ಒಂದು ಮಿಷಿನ್ ಇರ್ತದೆ, ಅದು ಫ್ರಾನ್ಸಿಂದ ಬರ್ತದೆ. ಅದು ಎಕ್ಸ್ಪೈರಿ ಮುಗಿದ್ಮೇಲೆ ಆ ಮಿಷಿನ ಫ್ರಾನ್ಸ್ಗೆ ಕಳಿಸ್ಬಿಡ್ಬೇಕು. ಅವ್ರು ಏನು ಮಾಡ್ತಾರೆ, ಆ ವಿಕಿರಣ ವಸ್ತುಗಳು 1 ಗ್ರಾಮ್ ಯುರೇನಿಯಮ್ಮು ಪ್ಲೋಟೋನಿಯಂ ಬೇಕು, 1 ಲಕ್ಷ ವರ್ಷ ಬೇಕು. ಅದು ವಿಕಿರಣ ಸೂಸ್ತಾನೆ ಇರ್ತದೆ. ಅದು ಮನುಷ್ಯರ ಸಂಪರ್ಕ ಬಂದರೆ ಕ್ಯಾನ್ಸರ್ ಬರುತ್ತೆ. ಆ ಮಿಷಿನ್ನ ಕಂಟೈನರ್ ಪ್ಯಾಕ್ ಮಾಡಿ ಅದು ಫ್ರಾನ್ಸ್ ಕಳಿಸಿ ಅವರು ಆಳವಾದ ಗಣಿಗಳು ಊತಕ್ ಬಿಡ್ತಾರೆ, ಅದು ಇದು ಮಾಡ್ತಾರೆ. ಆ ಒಂದು ಸಬ್ಜೆಕ್ಟ್ ಇದು. ಅದು ಒಂದು ಹಾಸ್ಪಿಟ್ಲ್ ಅವರು ಒಂದು ಕಂಟೈನರ್ಗೆ ಒಂದು ಪ್ಯಾಕೇಜ್ ಅವ್ರಿಗೆ ಕಾಂಟ್ರಾಕ್ಟ್ ಕೊಡ್ತಾರೆ. ಅವ್ರಿಗೆ ಇದ್ರ ಗೈಡ್ಲೈನ್ಸ್ ಗೊತ್ತಿರಲ್ಲ, ಏನು ಮಾಡ್ಬೇಕು ಅದು ಇದ್ರಲ್ಲಿ ಎಂಥ ಅಪಾಯಕಾರಿ ವಸ್ತು ಇದೆ ಅಂತ ಏನೂ ಇರಲ್ಲ. ಯಾರೋ ಅಮಾಯಕ ಕಾರ್ಮಿಕರು ಏನೂ ಇರಲ್ಲ, ಬರ್ತಾರೆ, ಅವ್ರನ್ನ ನೇಮಿಸ್ಕೊಂಡಿರ್ತಾರೆ. ಅವ್ರು ಏನೋ ಒಂದು ಮಿಷಿನ್ ಮಾಡಬೇಕು, ಹೆಂಗೆ ಮಾಡ್ತಾರೆ, ಅದಾಚುರವಾಗಿ ಒಬ್ಬ ಕಾರ್ಮಿಕ ಅದ್ರೊಳಗೆ ಸೇರ್ಕೊಂಡ್ಬಿಡ್ತಾನೆ. ಸೇರ್ಕೊಂಡು ಅವನ ಅಮೂಲ್ಯ ಪ್ರಾಣನ ಹೊಟ್ಟದೆ. ಆ ಇದ್ರೊಳಗೆ ಇರೋದು ಏನು, ಇದು ಎಲ್ಲಿ ಹೋಗ್ತದೆ, ಗೈಡ್ಲೈನ್ಸ್ ಕೊಟ್ಟು ಇದು ಮಾಡಲ್ಲ. ಯಾರೋ ತರಿಸ್ತಾರೆ, ಯಾರೋ ಅದನ್ನ ಉಪಯೋಗ ಪಡ್ಕೊಂಡು ಇನ್ಯಾರಿಗೋ ವಿಲೇವಾರಿ ಕೊಟ್ಬಿಡ್ತಾರೆ. ಆ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಅತ್ಯಮೂಲ್ಯವಾದ ಪ್ರಾಣಿಗಳು ಸಣ್ಣ ಒಂದು ಜಾಗರೂಕತೆ ಇದ್ದರೆ ಉಳಿಸ್ಬೋದು. ಮತ್ತು ಇಂಥ ಅಪಾಯಕಾರಿ ವಸ್ತುಗಳು ಯೂಸ್ ಆಗ್ತದೆ. ನಾವು ಈಗ ನಗರ ಪ್ರದೇಶಗಳಲ್ಲಿ ವಿಕಿರಣ ಎಲ್ಲೆಲ್ಲಿ ಬರ್ತದೆ ಅಂತ ಒಂದು ಮಾನಿಟರ್ ಮಾಡಬೇಕು ಅಂತ ಒಂದು ಗೈಡ್ಲೈನ್ಸ್ ಇದೆ. ಈಗ ರೇಡಿಯೋ ರಿಯಾಕ್ಟರು ಥರ್ಮೋ ಪ್ಲಾಂಟ್ ಇರ್ತದೆ, ಅಲ್ಲಿ ನೀರು ಮತ್ತು ಆ ಗಿಡಗಳು ಮತ್ತು ಮಣ್ಣಲ್ಲಿ ಎಷ್ಟು ವಿಕಿರಣ ಇದೆ, ಎಷ್ಟು ಇದೆ ಅಂದ್ಬಿಟ್ಟು ಒಂದು ಮಾನಿಟರ್ ಮಾಡಬೇಕು. ನಗರ ಪ್ರದೇಶಗಳಲ್ಲೂ ಅಷ್ಟೇ, ಪ್ರತಿಯೊಂದು ಏರಿಯಾದಲ್ಲೂ ಮಾನಿಟರ್ ಮಾಡಿ ವರದಿ ಒಪ್ಸ್ಕೊಂಡ್ರೆ ಯಾರು ಮಾಡಲ್ಲ ಈಗ. ಆಮೇಲೆ ಈಗಿನ ಬರೋ ಮಾತ್ರೆಗಳು, ವಿಷಕಾರಿ ಅಂಶಗಳು ನಮ್ಮಲ್ಲೆಲ್ಲ ಸೇರ್ಕೊಂಡ್ಬಿಟ್ಟಿದೆ. ಆಮೇಲೆ ಪಾಯ್ಸನ್ ವಸ್ತುಗಳು ಅದನ್ನ ವಿಲೇವಾರಿ ಮಾಡ್ಬೇಕಾದ್ರೆ ಸೂಕ್ತವಾಗಿ ಒಂದು ಸಣ್ಣ ಮುಂಜಾಗ್ರತವಾಗಿ ವಿಲೇವಾರಿ ಮಾಡಿದ್ರೆ ಒಳ್ಳೇದು ಅಂತ ಒಂದು ಇದು ಬಂತು. ಅದಕ್ಕೋಸ್ಕರ ಇದೊಂದು ಸಿನಿಮಾ ಮಾಡೋಣ ಅಂತ.
ಈ ರಿಸರ್ಚ್ ಕೆಲಸಗಳು ನಿಮ್ಗೆ ಹೇಗೆ ಅಷ್ಟು ಈಸಿಯಾಗಿ ಗೊತ್ತಾಯಿತು?
ನಾವು ಸೈನ್ಸು ಸ್ಟೂಡೆಂಟು, ಅದಕ್ಕೆ ಇಂಟ್ರೆಸ್ಟ್ ನನಗೆ.
ಓಕೆ ಓಕೆ. ಈ ಶೂಟಿಂಗ್
ಅಲ್ಲ, ಈ ಸಬ್ಜೆಕ್ಟೇ ಯಾಕೆ ತಗೊಳ್ಬೇಕನ್ಸ್ತು?
ಸಣ್ಣ ಕಾರ್ಮಿಕರು ಅವ್ರಿಗೆ ಏನು ಇರಲ್ಲ. ಈಗ ಒಂದು ದೊಡ್ಡ ಕಾರ್ಖಾನೆ ಆದ್ರೆ ಅವ್ರಿಗೆ ಯೂನಿಯನ್ ಟ್ರೇಡರ್ಸ್ ಇರ್ತಾರೆ, ಅದಕ್ಕೆ ಸಂಘಗಳು ಇರ್ತಾರೆ, ಫೈಟ್ ಮಾಡಿ ಅವ್ರಿಗೆ ಇದು ಮಾಡ್ತಾರೆ. ಈ ಸಣ್ಣ ಕಾರ್ಮಿಕರು ಇವತ್ತು ಒಂದು ವಾರ ಇರ್ತಾರೆ, ಒಂದು ತಿಂಗಳು ಬಿಟ್ಟತಾರೆ ಅವರು. ಅವ್ರು ಯಾರು, ಎಲ್ಲಿಂದ ಬಂದರು, ಏನು ಕೆಲಸ ಮಾಡ್ತಾರೆ, ಅವ್ರಿಗೆ ID card ಇರಲ್ಲ, ಗೌರ್ಮೆಂಟ್ ಯಾವುದೇ ಇದಿರಲ್ಲ. ಅದಕ್ಕೋಸ್ಕರ ಸಣ್ಣ ಕಾರ್ಮಿಕರು, ಧ್ವನಿ ಇಲ್ಲದ ಕಾರ್ಮಿಕರ ಬಗ್ಗೆ ಒಂದು ಗಮನ ಸೆಳೆಯೋಣ ಅಂತ ಮಾಡಿದ್ರು.
ಈ ಸೈನ್ಸ್ ಓದಿದ್ದೀನಿ ಅಂದರೆ ಈ ಸಬ್ಜೆಕ್ಟನ್ನು ತಗೋಬೇಕಾದ್ರೆ ಅದ್ರ ರಿಸರ್ಚ್ ಏನಾರು ಮಾಡ್ಕೊಂಡ್ರಾ ಅಂತ?
ಪೇಪರಲ್ಲಿ ಓದಿದ್ದು.
ಹಾಂ ಹಾಂ
ಈಗ ಈಗ ಎಕ್ಸ್ರೇ ಮಿಷಿನಲ್ಲಿ ರೇಡಿಯಂ ಯೂಸ್ ಮಾಡ್ತಾರೆ.
ಹಾಂ ಹಾಂ
ರೇಡಿಯಂನ ಹುಷಾರಾಗಿ ಯೂಸ್ ಮಾಡಬೇಕು. ಅದು ಒಂದು ಆ ರೇಡಿಯಂ ಲೇಪಿತ ಸ್ವಲ್ಪ ಇದು ಒಂದು ಇದಿದ್ರು ಈಗ ಕಸ ವಿಲೇವಾರಿ ಮಾಡ್ಕೊಟ್ಬಿಡ್ತಾರೆ, ಅದೆಲ್ಲ ಹೊಡೆದಾಕ್ಬಿಡ್ತಾರೆ, ಅದು ಮಣ್ಣಲ್ಲಿ ಸೇರ್ತದೆ, ಅದು ಲಕ್ಷಾಂತರ ವರ್ಷ ವಿಕಿರಣ ಸೂಸ್ತಾನೆ ಇರ್ತದೆ, ನಮ್ಗೆ ಗೊತ್ತೇ ಆಗಲ್ಲ. ರೇಡಿಯೋ ಮ್ಯಾಗ್ನೆಟ್ ಇಟ್ಟಾಗೆ ಗೊತ್ತಾಗೋದು ಇಷ್ಟೊಂದು ರೇಡಿಯೇಷನ್ ಬರ್ತದೆ ಅಂತ ಯಾರು ಗೊತ್ತಲ್ಲ, ಕಣ್ಣು ಕಾಣಲ್ಲ ಇದು.
ಓಕೆ.
ಅದಕ್ಕೋಸ್ಕರ
ಈ ಶೂಟಿಂಗ್ ಎಲ್ಲ ಎಲ್ಲಿ ಮಾಡಿದ್ದು ನೀವು?
ಇಲ್ಲಿ ಮಂಗಳೂರಲ್ಲಿ ಮಾಡ್ದೋ, ಸ್ವಲ್ಪ ಬೆಂಗಳೂರಲ್ಲಿ.
ನಿಮಗೆ ಮಂಗಳೂರಲ್ಲಿ ಪರ್ಮಿಷನ್ ಹೇಗೆ ತೊಗೊಂಡ್ರಿ ಅದನ್ನು? ಬಂದರಲ್ಲೆಲ್ಲ ಪರ್ಮಿಷನ್ ತೊಗೊಳೋದು ಭಾಳ ಇದೆ.
ಅದು ಸ್ಟಾಕ್ ಸ್ಟಾಕ್ ಅಂತಂದು.
ಸ್ಟಾಕ್ ಚಾರ್ಜ್ಗಳು ತೊಗೊಂಡಿದ್ದೀರಾ? ಹಾಂ, ಉಳಿದೆಲ್ಲ ಹೊರಗಡೆ ಮಾಡಿದ್ದೀರಾ?
ಹಾಂ.
ನಿಮಗೆ ಇದಕ್ಕೂ ಮುಂಚೆ ಏನು ಅನುಭವ?
ಮೀಟ್ ಸರ್ ಇದು. ಅಂದರೆ ನರ್ವಸ್ ಅನ್ನೋದಕ್ಕಿಂತ ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿದೆ. ಪತ್ರಿಕಾ ಮಾಧ್ಯಮ ಹಾಗೂ ಟಿವಿ ಮಾಧ್ಯಮದವರಿಗೆ ನನ್ನ ಮನಸ್ಪೂರ್ವಕ ನಮಸ್ಕಾರ ಸರ್.
ಇಲ್ಲ ಇಲ್ಲ,
ಕಂಟೈನರ್ ಅಂತ ಅಂದಾಗ್ಲೇ ಇಷ್ಟು ಫ್ರೆಶ್ ಏರ್ ಇದೆ, ಒಳ್ಳೆ ಏರ್ ಇದೆ ಅಂದ್ರೂ ಒಂಥರ ಸಫೊಕೇಶನ್ ಅನ್ನೋ ಫೀಲ್ ಬರುತ್ತೆ ಸರ್ ಕಂಟೈನರ್ ಅನ್ನೋದು. ನಮ್ಮ ಡೈರೆಕ್ಟರ್ ಸರು ಆ ಶೂಟ್ ಸ್ಟಾರ್ಟ್ ಮಾಡ್ತಿದ್ದೆ ಮಧ್ಯಾಹ್ನದ ಮೇಲೆ. ಯಾಕಂದರೆ ಅದು ಕಂಟೈನರ್ ಹೀಟ್ ಆದಮೇಲೆ ಅದು ನ್ಯಾಚುರಲ್ ಸಫೊಕೇಶನ್ ಫೀಲಿಂಗ್ ಬರಬೇಕು, ಒಂದು ಬೆವರು ಅದು ಏನಿದೆಯಲ್ಲ ಸರ್, ಎಲ್ಲ ನ್ಯಾಚುರಲ್ ಆಗಿರಬೇಕು, ಆ ಥರ ಎಲ್ಲ ನಡೆದು ಬಂತು ಸರ್.
ಸೇಫ್ಟಿ ಮೆಜರ್ ತೊಗೊಂಡಿದ್ರಾ?
ಹಾಂ, ತೊಗೊಂಡಿದ್ದೆ ಸರ್. ಹಾಂ ಸರ್.
ನಿಮ್ಮ ಕಂಟೈನರ್ ಎಲ್ಲ ಕೂಡ ಹಾಕ್ಬಿಟ್ಟು ಆಮೇಲೆ ಅದೊಂದು
<laughs> ಇಲ್ಲ ಸರ್, ಅದು
ಏನು ನಿಮ್ಮ ಕ್ಯಾರೆಕ್ಟರ್ ಏನಾಗಿರುತ್ತೆ?
ಸರ್ ಇದರಲ್ಲಿ ಒಂದು ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಅಂದರೆ ಒಂದು ರೇಡಿಯೋ ಆಕ್ಟಿವ್ ಎಮಿಟ್ ಆಗ್ತಿಲ್ಲ.
ಅಲ್ಲಲ್ಲ, ನಿಮ್ ಕ್ಯಾರೆಕ್ಟರ್ ಏನಾಗಿತ್ತು?
ನಿಮ್ಮ ಕ್ಯಾರೆಕ್ಟರ್ ಏನಾಗಿರುತ್ತೆ?
ಹಾಂ ಸರ್. ಹಾಂ, ನಾನೊಬ್ಬ ಕಾರ್ಮಿಕ ಸರ್. ಅದರಲ್ಲಿ ಒಂದು ಪಾರ್ಸೆಲ್, ಒಂದು ಪ್ಯಾಕೇಜ್ ಬೇರೆ ಕಂಟ್ರಿಗೆ ಅದನ್ನು ಡಿಸ್ಪೋಸ್ ಮಾಡೋಕ್ಕೆ ನಾನು ನನಗೆ ವಹಿಸಿರ್ತಾರೆ. ಅಂದರೆ ಕಾರ್ಮಿಕ ಆಗಿ ನಾನು ಅದನ್ನು ಪಾರ್ಸೆಲ್ ಅಲ್ಲಿ ತಲುಪಿಸ್ಬೇಕು. ಆಗೇನಾಗುತ್ತೆ ಅಂದರೆ ಮಿಸ್ ಆಗಿ ಯಾರೋ ಒಬ್ಬರು ನನ್ನ ನೋಡ್ದೇನೆ ಅದನ್ನು ಕ್ಲೋಸ್ ಮಾಡಿಬಿಡ್ತಾರೆ ಸರ್ ಕಂಟೈನರ್ನ.
ನೀವು ಪಾರ್ಸಲ್ ಆಗೋದು.
ಹಾಂ, ಸೊ ಅದು ಎಷ್ಟೇ ಕಷ್ಟಪಟ್ಟು ಎಲ್ಲ ಫೋನಲ್ಲಿ ಫೋನ್ ನೆಟ್ವರ್ಕ್ ಇರುತ್ತೆ ಸರ್, ಸ್ವಲ್ಪ ಇರುತ್ತೆ ಸ್ವಲ್ಪ ಇರಲ್ಲ. ಅದು ಕಷ್ಟಪಟ್ಟು ಹಿಂಗೋ ಟ್ರೈ ಮಾಡ್ತಾರೆ, ಬಟ್ ಅದು ಆಗಲ್ಲ ಸರ್ ಕೊನೆವರೆಗೂ.
ಇದು ಫಸ್ಟ್ ಫಿಲಮ್ ನಿಮ್ಮದು?
Sir, OTP ಅಂತ ಒಂದು ಸಿನಿಮಾ ಮಾಡಿದ್ದೆ ಸರ್ ನಾನು 2019ರಲ್ಲಿ ಮಾಡಿದ್ವಿ.
First film?
ಲಾಕ್ಡೌನ್ ಆಯಿತು, ಅದಾದಮೇಲೆ ಇದು ಸರ್. ಸರ್ ಇದು one day sir, one day ನಡೆಯುತ್ತೆ, one day, one day sir. ಹಾಂ, thank you, thank you sir.
Thank you.
First of all ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿದ್ದಕ್ಕೆ ಧನ್ಯವಾದಗಳು. ಕಂಟೈನರ್ ಅಂದರೆ, ಫಸ್ಟ್, ಸಾರಿ, ನನ್ನ ಹೆಸರು ಮಂಜುನಾಥ್, ಕಲಾವಿದ. ಸೊ ಕಂಟೈನರ್ ಅಂದರೆ ಫಸ್ಟು ನನಗೆ ಮೈಂಡಲ್ಲಿ ಬಂದಿದ್ದು ಅಂದರೆ ಕಂಟೈನರ್ ಅಂದರೆ ಏನಾದರೂ ಒಂದು ಕಂಟೈನರ್ ಅಂದರೆ ಈ ಥರ ಇರುತ್ತೆ ಅಂತ. ಬಟ್ ಸರ್ ನನಗೆ ಆಡಿಷನ್ ಮಾಡಿಬಿಟ್ಟು ಸೆಲೆಕ್ಟ್ ಮಾಡಿ ಅದನ್ನು ನರೇಟ್ ಮಾಡಿದಾಗ ನನಗನ್ನಿಸ್ತು ಇದೊಂದು ಅದ್ಭುತವಾದ ಕತೆ, ಒಂದು ಹೊಸ ಕಾನ್ಸೆಪ್ಟ್ ಥರ ಅಂತ ನಾನು ಭಾವಿಸಿದೆ. ಆ್ಯಂಡ್ ಫಸ್ಟ್ ಟೈಮ್ ನನಗಿಷ್ಟು ಒಳ್ಳೆಯ ರೋಲ್ ಕೊಟ್ಟಿರೋದು. ಸೊ ನಾನು ಅಂದ್ಕೊಳ್ತೀನಿ ಇದಕ್ಕೆ ನಾನು ಕಂಪ್ಲೀಟ್ ಜಸ್ಟಿಸ್ ಮಾಡಿದ್ದೀನಿ ಅಂತ. So that's it. ನಾನು ಡೈರೆಕ್ಟರ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ.
ಸೊ
ಸಿನಿಮಾ ಮಾಡಿದ್ದೇನೆ, ಪ್ರೊಡ್ಯೂಸರು ಮತ್ತು ಆರ್ಟಿಸ್ಟ್ ಕೂಡ. ಈ ಕಂಟೈನರ್ ಸಿನಿಮಾಗೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ನಾವು ಕೆಲಸ ಮಾಡಿದ್ದೇವೆ. ಸೊ ಈ ಕಂಟೈನರ್ ಅನ್ನೋ ಕಥೆನ ಹೇಳಿದ್ರು, ಇದು ವಿಭಿನ್ನವಾಗಿತ್ತು. ಸೊ ವಿಭಿನ್ನವಾದಂಥ ಒಂದು ಕಥೆನ ಒಂದು ಚಿತ್ರ ಮಾಡಿ ಜನರಿಗೆ ಅರ್ಪಿಸೋದು ಒಂದು ಮುಖ್ಯವಾದಂಥ ಅಂಶ ಅಂತ ತಿಳ್ಕೊಂಡು ನಾನು ಕೆಲಸ ಮಾಡೋದಕ್ಕೆ ಇಷ್ಟಪಟ್ಟೆ. ಸೊ ಈ ಚಿತ್ರ ಒಂದು ರೀತಿ ವಿಚಿತ್ರವಾಗಿ ಕತೆ ಮೂಡಿ ಬಂದಿದೆ. ಈ ಚಿತ್ರ ಆದಷ್ಟು ಬೇಗ ಬಿಡುಗಡೆಯಾಗಿ ಸಕ್ಸಸ್ ಕಾಣಲಿ ಅಂತೇಳಿ ನಾನು ಆಶಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಇದು ಆ್ಯಕ್ಟ್ ಮಾಡಿದ್ದೀರಾ ಈಗ?
ಸರ್?
ಆ್ಯಕ್ಟ್ ಮಾಡಿದ್ದೀರಾ ನೀವು?
ಇದರಲ್ಲಿ ಆ್ಯಕ್ಟ್ ಮಾಡಿಲ್ಲ ನಾನು.
I'm one of the executive producer for this movie. So we three are friends, and Narasimha Murthy came to me and approached for the this movie I'm planning. So I told it is a good subject. We can go ahead like that. So that's why we three people are involved in this movie, and I wish you all the best to Narasimha Murthy and team. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಉದಯ್ ಕುಮಾರ್ ಅಂತ. ಡ್ರಾಮಾ ಆರ್ಟಿಸ್ಟು ಮತ್ತು ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇರ್ತೀನಿ, ಸೀರಿಯಲಲ್ಲೂ ಆ್ಯಕ್ಟಿಂಗ್ ಮಾಡ್ತೀನಿ. ನಮ್ಮ ಪ್ರೊಡ್ಯೂಸರ್ ನರಸಿಂಹಮೂರ್ತಿಯವರು ನಮಗೆ ತುಂಬ ಹತ್ರ ಸಂಬಂಧಿಕರು. ಹೀಗಾಗಿ ಕಂಟೈನರಲ್ಲಿ ನಾನು ಆ್ಯಕ್ಟಿಂಗ್ ಮಾಡೋಕ್ಕೆ ಇತ್ತು, ಸಮಯ ಇತ್ತು. ಆದರೆ ನನಗೆ ರಾಧಿಕಾ ಸೀರಿಯಲಲ್ಲಿ ಬ್ಯುಸಿ ಆಗಿಬಿಟ್ಟಿದೆ, ಇವ್ರ ಜೊತೆ ಮಿಂಗಲ್ ಆಗೋಕ್ಕಾಗಲಿಲ್ಲ. ಆದ್ರೂ ಇವಾಗ ಕಂಡು ಒಂದು ಬಂದಿದ್ದೀನಿ. ಈ ಸಿನಿಮಾ ತುಂಬ ಸಕ್ಸಸ್ ಆಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತ ಇದ್ದೀನಿ. ಇದು ನಮಸ್ಕಾರ ಸರ್.
ಎಲ್ಲ ಮಾಧ್ಯಮ ಮಿತ್ರರು ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜು BK ಅಂತ. ನಾನು ಇದರಲ್ಲಿ ಕಾರ್ಮಿಕನಾಗಿ ಈ ಒಂದು ರೋಲಲ್ಲಿ ಪಾತ್ರ ನಿರ್ವಹಿಸಿದ್ದೀನಿ. ಕಂಟೈನರ್ ಸಿನಿಮಾ ನಂಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂದಿದೆ.
ನನ್ನ ಹೆಸರು ಬಂದು ರಂಗನಾಥ್ ಅಂತ. ಕಂಟೈನರು ಸಿನಿಮಾ ಟೈಟ್ಲು ಚೆನ್ನಾಗಿದೆ. ಕಂಟೈನರ್ ಅಂದರೆ ನಾವು ಬೇರೆ ಸಿನಿಮಾದೆಲ್ಲ ನೋಡಿರ್ತೀವಿ, ಏನೇನು ಇದು ಮಾಡ್ತೀರ ಅಂತ. ಇದು ಒಂದು ಕತೆ ವಿಭಿನ್ನವಾಗಿ ಬಂದಿದೆ. ಇದರಲ್ಲಿ ಒಂದು ಕಾರ್ಮಿಕರ ಪಾತ್ರ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಮತ್ತು ನಮಗೆ ಸಹಕರಿಸಿದ ಡೈರೆಕ್ಟ್ರುಗಳು ಅವರಿಗೆಲ್ಲ ನನಗೆ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ. ಅವರಿಗೆಲ್ಲ ಒಳ್ಳೆಯದಾಗಲಿ, ಸಿನಿಮಾಗೂ ಒಳ್ಳೆಯ ಹೆಸರು ಬರಲಿ ಅಂತೇಳಿ ಪ್ರಾರ್ಥಿಸ್ತೀನಿ. ನಮಸ್ತೆ.
ಡೈರೆಕ್ಟರ್ ಹೀರೋಯಿನ್ ಇಲ್ವಾ ಈಗ?
ಇದ್ದಾರೆ, ಬಂದಿಲ್ಲ ಅವ್ರ ಪರ್ಸನಲ್.